ಸಮಗ್ರವಾಗಿ ನೀವು ಕೋಲಾರ ನೋಡೋದೇ ಆದರೆ ಹೇಗಿದೆ ಇವಾಗ? ಮೊದಲು ಹೇಗಿತ್ತು? ಈ ಎರಡು ಎರಡು ಕಾಲು ವರ್ಷ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದು ಈಗ ಹೇಗಿದೆ? ನೇರವಾಗಿ ಹೇಳೋದಾದ್ರೆ, ಸತ್ಯ ಹೇಳೋದಾದ್ರೆ ಏನು ಹೇಳ್ತೀರಿ?
ಸತ್ಯ ಹೇಳಬೇಕು ಅಂತಂದರೆ ಕೋಲಾರ ಈಗ ತುಂಬ ಸಮೃದ್ಧವಾಗಿದೆ.
ಹ್ಞೂ ಹೇಗೆ, ಯಾವ
ಮೊದಲು ಬೋರೇಗೌಡರ ಕಾಲದಲ್ಲಿ ಹೇಗಿತ್ತೋ ಆಗ ಮತ್ತೆ ಇದು ಅಭಿವೃದ್ಧಿ ಕಾಣ್ತಾ ಇದೆ.
ಹ್ಞೂ
ಮಧ್ಯದಲ್ಲೇ ಒಂದು ಹತ್ತು ಹದಿನೈದು ವರ್ಷಗಳ ಕಾಲ ಬೇರೆಯವರ ಕಪಿಮುಷ್ಟಿನಲ್ಲಿ ಗ್ರ ಗ್ರನೈಟ್ ಗ್ರಹಣ ಹಿಡ್ದು ಹಿಡ್ದಿರೋ ಥರನೇ ಇತ್ತು.
ಹ್ಞೂ ಹ್ಞೂ ಗ್ರಹಣ ಹಿಡ್ದಿತ್ತಾ? ಗ್ರಹಣ ಹಿಡ್ಕೊಂಡಿತ್ತ? ಇತ್ತು.
ಬೇರೆಯವರ ಕಪಿಮುಷ್ಟಿಯಲ್ಲಿ ಇತ್ತು, ಗ್ರಹಣ ಹಿಡ್ದಿರೋ ಥರನೇ ಇತ್ತು. ಹೊಸಬರು ಬೇರೆ ಕಡೆಯಿಂದ ಎಲ್ಲ ಬಂದು ತುಂಬ ಹಿಂದೆ ಹೋಗೋ ಥರ ಮಾಡಿಬಿಟ್ಟಿದ್ರು.
ಹ್ಞೂ
ಹದಿನೈದು ವರ್ಷ ಹಿಂದಕ್ಕೆ ಕಳಿಸಿದ್ರು ಕೋಲಾರನ, ವಾಪಸ್ ಹೋಗಿತ್ತು.
ಓಕೆ, ಅಭಿವೃದ್ಧಿನೇ ವಾಪಸ್ ಹೋಗಿತ್ತು. ಹಾಂ
ನೋಡಿ, ಈಗ ನಮ್ಮ ಹಳ್ಳಿಯಲ್ಲಿ ಆ ಬೈಪಾಸ್ ರಸ್ತೆ ಅನ್ನೋದನ್ನು ನಾವು ಹಳ್ಳಿಗಳಲ್ಲಿ ನಾವು ಬೈಪಾಸ್ ಅನ್ನೋ ಮಾತು ಕೇಳ್ತಾ ಇದ್ವಿ ಅಷ್ಟೇ.
ಹ್ಞೂ ಹ್ಞೂ ಕೇಳ್ತಾ ಇದ್ವಿ. ಜಲ್ಲಿ ಕಾಲುಗಳು ಮಣ್ಣುಗಳೆಲ್ಲ ನೋಡ್.
ಬೈಪಾಸ್ ಅಂದರೆ ಏನಂತ ನಮ್ಗೆ ಗೊತ್ತಿರಲಿಲ್ಲ.
ಹಾಂ
ಆದರೆ ಊರಲ್ಲಿ ರಸ್ತೆ ವೆಹಿಕಲ್ಸ್ ಬರಬಾರ್ದು, ಬಸ್ಸಸ್ ಬರಬಾರ್ದು ಅಂತಂದ್ಬಿಟ್ಟು ಆಗಿನ ಕಾಲದಲ್ಲಿ ಸಿ ಬೈರೇಗೌಡರು ನೈಂಟಿ ಫೋರ್ ನೈಂಟಿ ಫೈವಲ್ಲಿ ಪ್ರತಿ ಹಳ್ಳಿಗೂ ಬೈಪಾಸ್ ರಸ್ತೆ ಮಾಡಿದ್ದಾರೆ.
ಹ್ಞೂ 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 ಈಗ ನಮ್ಮೊಟ್ಟಿಗಿದ್ದಾರೆ ಬಿಸ್ನೆಸ್ ಮ್ಯಾನ್, ಹಾಗೆ ರಾಜಕೀಯ ಬೇಡ ಅಂದರೂ ಕೂಡ ರಾಜಕೀಯದ್ದು ಒಂದಷ್ಟು ಮನಸ್ಸಿದೆ. ರಾಜಕೀಯ ಬಲ್ಲಿ ಅಂದರೂ ಕೂಡ ನಾನು ಸಮಾಜ ಸೇವೆ ಮಾಡಬೇಕು ಅನ್ನೋಂಥ ಒಂದು ಆತ್ಮತೃಪ್ತಿ, ಆತ್ಮಸಾಕ್ಷಿ ಇದ್ದರೆ ಖಂಡಿತವಾಗ್ಲೂ ಕೂಡ ಅವರು ಜನಗಳಿಗೆ ಸರ್ವಿಸ್ ಮಾಡ್ಬೋದು. ಈಗ ನಾನು ಮಾತನಾಡ್ಸೋಕ್ಕೆ ಬಂದಿರುವಂಥದ್ದು ಸತೀಶ್ ಕುಮಾರ್ ಎಂ ಅವರವನ್ನ ಕೋಲಾರ ಜಿಲ್ಲೆಯಲ್ಲಿ. ಸೊ ಬನ್ನಿ ಆಗಡೆ ಅವರೊಟ್ಟಿಗೆ ಮಾತಾಡುವ. ಬಿಸ್ನೆಸ್ ಎಲ್ಲ ಹೇಗೆ ನಡೀತಾ ಇದೆ, ಪಕ್ಷ ಅಂತ ಬರೋದೇ ಆದರೆ, ಈಗ ಸರ್ಕಾರ ಅಂತ ಬರೋದೇ ಆದರೆ, ನಿಮ್ಮ ಜಿಲ್ಲೆಗೆ, ಕೋಲಾರ ಜಿಲ್ಲೆಗೆ ಏನು ಕೆಲಸಗಳಾಗ್ತಾ ಇದೆ, ಎಷ್ಟು ಫಂಡ್ಸ್ಗಳು ಬಂದಿದೆ, ಹಣ ನಿಜವಾಗ್ಲೂ ಬರ್ತಾ ಇದೆಯಾ, ಎಲ್ಲ ಬೂ ಬೂಟಾಟಿಕೆ ಇಟ್ಕೊಂಡು ಓಡೋಣ ಓಡಾಡ್ತಾ ಇದ್ದಾರೆ, ನಿಜವಾಗ್ಲೂ ಅಭಿವೃದ್ಧಿ ಆಗಿದೆ? ಮೊದಲು ಅಭಿವೃದ್ಧಿ ಹೇಗಿತ್ತು, ಇವಾಗ ಹೇಗೆ ಅಭಿವೃದ್ಧಿ ಹೇಗಾಗ್ತಾ ಇದೆ? ಒಳ್ಳೆ ಮನುಷ್ಯನ ಗೆಲ್ಲಿಸ್ಕೊಂಡಿದ್ದಾರ ನಮ್ಮ ಕೋಲಾರ ಜನತೆ ಈ ತಾಲೂಕು, ಈ ಜಿಲ್ಲೆಗಳಲ್ಲಿ? ಹ್ಮ್
ಆ ಬೈಪಾಸ್ ರಸ್ತೆ ನಾವು ಬೆಂಗಳೂರಿಗೆ ಹೋದ್ಮೇಲೆ ಗೊತ್ತಾಯಿತು ಬೈಪಾಸ್ ಅಂದರೆ ಏನು ಅಂತ. ಆ ಥರ ಆವಾಗಲೇ ಮುಂದಾಲೋಚನೆ ಇಟ್ಕೊಂಡು ಮಾಡಿದ್ದವರು.
ಹ್ಮ್ ಹ್ಮ್
ಬೈರೇಗೌಡರ ಕಾಲ ನಂತರ ಮಗ ಕೃಷ್ಣ ಬೈರೇಗೌಡರು ಅದನ್ನೇ ಮುಂದುವರ್ಸ್ಕೊಂಡು ಹೋಗಿದ್ರು.
ಹ್ಮ್ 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 ಹ್ಮ್
ಆಮೇಲೆ ಅವ್ರ ಕ್ಷೇತ್ರ ಡಿಮಾ ಡಿಲಿಮಿಟೇಷನ್ ಆಗಿ ಕ್ಷೇತ್ರ ವಿಂಗಡಣೆ ಆದಾಗ ನಮ್ಮ ವೇಮಗಲ್ ಕ್ಷೇತ್ರ ಹೋಯಿತು.
ಡಿಲಿಮಿಟೇಷನ್ ಆಯಿತು, ಕ್ಷೇತ್ರ ವಿಂಗಡಣೆ ಆಯಿತು. ಹಾಂ ಹ್ಞೂ
ಹಂಗಾಗಿ ಆಗ ಮತ್ತೆ ಹೊಸದಾಗಿ ಕೋಲಾರಕ್ಕೆ ಸೇರ್ಕೊಂಡಿದ್ರಿಂದ ಕೋಲಾರದಲ್ಲಿ ಬೇರೆ ಶಾಸಕರೆಲ್ಲ ಬಂದು ಅದನ್ನು ಬೈರೇಗೌಡರ ಹೆಸರು ಅಷ್ಟೊಂದು ಉಳಿಸ್ ಉಳಿಯೋ ಥರ ಕಾಣಲಿಲ್ಲ.
ಹ್ಞೂ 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 ಓಕೆ, ಹಾಂ, ಅಭಿವೃದ್ಧಿನ ಕ್ಯಾರಿ ಮಾಡಲಿಲ್ಲ, ಸ್ವಾರ್ಥ, ಹಣ.
ಮತ್ತೆ ಈಗ ಕಾಂಗ್ರೆಸ್ ಕ್ಯಾರಿ ಮಾಡಲಿಲ್ಲ, ಸ್ವಾರ್ಥ, ಹಣ, ರಿಯಲ್ ಎಸ್ಟೇಟು ದಂಧೆ ಮಾಡಿಕೊಂಡು ಯಾವಾಗ್ಲೂ ಭೂಮಾಫಿಯಾ ಮಾಡಿಕೊಂಡು ಮಾಡೋಕ್ಕೋಗಲಿಲ್ಲ.
ಹಾಂ ಓಕೆ, ಭೂಮಾಫಿಯಾ ಮಾಡ್ಕೊಂಡು ಇದ್ಬಿಟ್ರು, ಜನಗಳ ಅಭಿವೃದ್ಧಿ ಮಾಡೋಕ್ಕೆ ಹೋಗಲಿಲ್ಲ. ಹಾಂ
ಹಂಗಾಗಿ ಹಿಂದೆ ಬಿದ್ದಿತ್ತು.
ಹ್ಞೂ
ಆಗ ಎಲ್ಲ ಭಯದಿಂದ ನಗರಗಳಿಗೆ ವಲಸೆ ಹೋಗೋಕೆ ಶುರು ಮಾಡಿದ್ರು, ಇಲ್ಲಿ ಅಭಿವೃದ್ಧಿ ಕಾಣದೆ ಇದಕ್ಕೆ.
ಹ್ಞೂ ಹ್ಞೂ ಓಕೆ, ಹಾಂ ಹಾಂ ಹಾಂ
ಮತ್ತೆ ಈಗೆಲ್ಲನೂ ಹಳ್ಳಿ ಕಡೆನೇ ಮುಖ ಮಾಡಿದ್ದಾರೆ. ಏನಕ್ಕೆಂದರೆ ಈಗ ಸಮೃದ್ಧವಾಗಿದೆ.
ಓಕೆ, ಹ್ಞೂ ಹ್ಞೂ
ಈಗಿರ್ತಕ್ಕಂಥ ಶಾಸಕರು ನಮ್ಮ ಕೊತ್ತೂರು ಮಂಜಣ್ಣವರು, ಆಮೇಲೆ ಅನಿಲ್ ಕುಮಾರ್ ಅವರು, ಇವರೆಲ್ಲ ಒಟ್ಟುಗೂಡಿ ಒಳ್ಳೆ ವಿಂಗ್ ಮಾಡಿಕೊಂಡು ಒಳ್ಳೆ ಅಭಿವೃದ್ಧಿ ಕಾಣ್ತಾ ಇದೆ.
ಹ್ಞೂ ಹ್ಞೂ ಎಮ್ ಎಲ್ ಸಿ. ಹ್ಞೂ ಹ್ಞೂ
ಎಲ್ಲ ರಸ್ತೆಗಳು ಡಾಂಬರ್ ಆಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು ಕೋಲಾರ ಜಿಲ್ಲೆಯವರು ತುಂಬ ಕಷ್ಟದಿಂದ ಬಂದವರು, ತುಂಬ ಕಷ್ಟದಿಂದ ಬಂದವರು.
ಹ್ಞೂ ಹೆಂಗೆ ಸರ್ ಚಿನ್ನದ ಅಂತ ಊರಿದ್ದು ಕಷ್ಟ ಅಂತಿರೋದು.
ಕಷ್ಟ ಅಂತಂದರೆ ಇಡೀ ದೇಶಕ್ಕೆ ಏನು ಬೇಕೋ ಕೊಟ್ಟಿದ್ದಾರೆ, ಆದರೆ ಇಲ್ಲಿ ಸ್ಥಳೀಯವಾಗಿ ಏನಿಲ್ಲ.
ಹ್ಞೂ ಸ್ಥಳೀಯವಾಗಿ ಏನಿಲ್ಲ.
ಏನಕ್ಕೆ ಅಂತಂದರೆ ಇಲ್ಲಿ ನೀರಿನ ಸಮಸ್ಯೆ ತುಂಬ ಇತ್ತು, ಅಂತರ್ಜಲ ಮಟ್ಟ ತುಂಬ ಕುಸಿದಿತ್ತು, ನೀರಿನ ಸಮಸ್ಯೆ ತುಂಬ ಇದ್ದಿದ್ದು ಕಡಿಮೆ ಇದ್ದಿದ್ದು, ನೀರಿನ ಸಮಸ್ಯೆ ತುಂಬ ಇದ್ದಿದ್ದರಿಂದ ಇಲ್ಲೇನು ಮಾಡ್ತಾರೆ ಏನು ಮಾಡ್ತಾಯಿದ್ರು ಅಂದ್ರೆ ಪಾಪ ಓದೋದಕ್ಕೆ ಹೆಚ್ಚು ಒತ್ತು ಕೊಡ್ತಾಯಿದ್ರು.
ಹಾಂ, ಓಕೆ. ಹಾಂ, ಹ್ಞೂ ಹ್ಞೂ ಹ್ಞೂ
ಏನಕ್ಕೆ ಅಂದರೆ ನೀರು ನೀರಿಲ್ಲ, ಕೆಲಸ ಮಾಡೋಕ್ಕಾಗಲ್ಲ, ಬಿಸಿಲಲ್ಲಿ ಯಾವಾಗ್ಲೂ ತುಂಬ ಬಿಸಿಲಿರುತ್ತೆ ನಮ್ಮ ನಮ್ಮ ಜಿಲ್ಲೆಯಲ್ಲಿ, ಕೆಲಸ ಮಾಡೋಕೆ ಆ ಕಷ್ಟ ತಡೆಯೋಕ್ಕಾಗದೆ ಓದಿ ಇವತ್ತಿನ ದಿವಸ ಇಡೀ ರಾಜ್ಯದಲ್ಲಿ ಶೇಕಡ ಎಪ್ಪತ್ತು ಪರ್ಸೆಂಟ್ ಅಷ್ಟು ಜನ ನಮ್ಮ ಕೋಲಾರ ಜಿಲ್ಲೆಯವರೇ ವಿದ್ಯಾವಂತರಿರೋದು, ಬುದ್ಧಿವಂತರು.
ಹ್ಞೂ ಹ್ಞೂ ಓಕೆ. ಹ್ಞೂ ಕೆಲಸ ಮಾಡೋಕ್ಕಾಗಲ್ಲ ತೀರಾ. ಹಾಂ. ಹ್ಞೂ ಹ್ಞೂ ವಿದ್ಯಾವಂತರು, ಅದರಲ್ಲೂ ಬುದ್ಧಿವಂತರು. ಹ್ಞೂ
ಆಮೇಲೆ ಈವನ್ ಸೆ ಇದು ಸರ್ಕಾರಿ ಕಚೇರಿಗಳೆಲ್ಲ ಕಚೇರಿಗಳಲ್ಲಾಗಲಿ ಅಥವಾ K S I A S ಆಗ್ಬೋದು, ಅದ್ರ ಜೊತೆಗೆ ಎಲ್ಲ ಒಂದು ಕಚೇರಿಗಳಲ್ಲಿ ಕೂಡ ನಮ್ಮ ಕೋಲಾರ ಜಿಲ್ಲೆಯವರೇ ಅತಿ ಹೆಚ್ಚಾಗಿದ್ದಾರೆ, ಕೋಲಾರ ಜಿಲ್ಲೆಯವರೇ ಇದ್ದಾರೆ.
ಹ್ಞೂ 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 ಓಕೆ. ಹಾಂ ಹಾಂ ಹಾಂ. ಅಂದರೆ ಈ ಜಿಲ್ಲೆಯಿಂದ ಕಷ್ಟ ನೋಡಿ ಕಷ್ಟಪಟ್ಟು ಓದಿ ಇವತ್ತು ಪ್ರಬುದ್ಧವರಾಗಿ.
ಅನುಕೂಲವಾಗಿದ್ದು ಓದಿರೋರಲ್ಲ, ಕಷ್ಟ ಪಡೋಕ್ಕಾಗದೆ ನೀರಿನ ಸಮಸ್ಯೆ ಇದ್ದಿದ್ರಿಂದ ಕಷ್ಟಪಡ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ ನೀರಿದ್ರೆ ಸುಭಿಕ್ಷ ಅಲ್ವಾ ಸರ್ ಅದು?
ನೀರಿದ್ರೆ ತುಂಬ ಒಳ್ಳೆ ಕ ಒಳ್ಳೆ ವಾಣಿಜ್ಯ ಬೆಳೆಗಳು.
ಹಾಂ ಹಾಂ ಹ್ಞೂ
ಹಾಂ, ಈಗಲೂ ಅಷ್ಟೇ, ನೀರು ಕಡಿಮೆ ಇದ್ರೂ ಅತಿ ಹೆಚ್ಚು ವಾಣಿಜ್ಯ ಬೆಳೆಗಳು ಬೆಳೆಯೋದು ನಮ್ಮ ಜಿಲ್ಲೆಯವರೇ, ಕೋಲಾರದವರೇ ಅತಿ ಹೆಚ್ಚು ವಾಣಿಜ್ಯ ಬೆಳೆಗಳು ಬೆಳೆಯೋದು.
ಕೋಲಾರದವ್ರೆ. ಹಾಂ
ಟೊಮೆಟೊ ಆಗ್ಬೋದು, ಮಾವಿನ ಹಣ್ಣು ಆಗ್ಬೋದು, ಅಥವಾ ಬೇರೆ ಕಮರ್ಷಿಯಲ್ ವಾಣಿಜ್ಯ ಬೆಳೆಗಳು, ತರಕಾರಿ ಏನು ಇದ್ರನ್ನ ಎಲ್ಲ ಎಲ್ಲ ತರಕಾರಿಗಳು, ಎಲ್ಲ ರೀತಿಯ ತರಕಾರಿಗಳು ಹೆಚ್ಚು ಬೆಳೆಯೋದು.
ಹ್ಞೂ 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 ಓಕೆ. ಅಂದರೆ ಕೋಲಾರ ಜಿಲ್ಲೆ ತರಕಾರಿಗಳಿಗೆ ಫೇಮಸ್ ಅಷ್ಟು ಜಾಸ್ತಿ ಇದೆ ಅಲ್ಲಿ.
ತುಂಬ ತುಂಬ ಹೆಸರುವಾಸಿ ಇದೆ. ಹೌದು, ಎಕ್ಸ್ಪೋರ್ಟು ಆಗುತ್ತೆ ತರಕಾರಿ ಕೋಲಾರ ಜಿಲ್ಲೆಯಿಂದ ಎಕ್ಸ್ಪೋರ್ಟ್ ಆಗುತ್ತೆ, ಬೇರೆ ಬೇರೆ ದೇಶಗಳಿಗೆ ಹೋಗುತ್ತೆ, ದೇಶಗಳಿಗೆ ಹೋಗುತ್ತೆ, ಬೇರೆ ಬೇರೆ ದೇಶಗಳಿಗೆ ಹೋಗುತ್ತೆ.
ಓಕೆ, ಹೌದಾ? ಬೇರೆ ಬೇರೆ ರಾಜ್ಯಕ್ಕೆ, ದೇಶಗಳಿಗೆ. ಓ ಹಾಂ,
ಆಮೇಲೆ ಬೆಂಗಳೂರಿಗೆ ಎಪ್ಪ ಸುಮಾರು ಎಪ್ಪತ್ತೈದು ಪರ್ಸೆಂಟ್ ನಮ್ಮ ಕೋಲಾರ ಜಿಲ್ಲೆದೇ ತರಕಾರಿ.
ಹೌದಾ?
ಹೌದು, ಕೋಲಾರ ಬೆಂಗಳೂರಿಗೆ.
ಅಂದರೆ karnataka ದ ನಂಬರ್ ಒನ್ ಅನ್ಬೋದಾ ಇದು ತರಕಾರಿ ಬೆಳೆಯಲ್ಲಿ?
ಹೌದು, ನಂಬರ್ ಒನ್ನು. ಹೌದು, ನೀರು ಕಡಿಮೆ ಇದ್ರೂ ಅತಿ ಹೆಚ್ಚು ಬೆಳಿತೀವಿ ನಾವು.
ಹಾಂ ಹಾಂ.
ಕ ಕಬ್ಬು ಎಲ್ಲ ಬೆಳೆದು ನೀರು ವೇಸ್ಟ್ ಮಾಡಲ್ಲ, ಕಬ್ಬು ಎಲ್ಲ ಬೆಳೆದು, ಯಾಕಂದರೆ ನಮಗೆ ನೀರು ಅಷ್ಟು ಮುಖ್ಯ.
ಹ್ಞೂ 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 ಮುಖ್ಯ.
ಕಡಿಮೆ ಇರೋದ್ರಿಂದ ನಾವು
ಓಕೆ ಓಕೆ. ಅಷ್ಟು ನೀರಾವರಿನ ಒದಗಿ ಒದಗಿಸಿದ್ದಾರೆ ಈ ಕೋಲಾರಕ್ಕೆ.
ಹೌದು ಹೌದು, ಈಗೆಲ್ಲ ಸಮೃದ್ಧವಾಗಿದೆ, ಚೆನ್ನಾಗಿ ನಡೀತಾ ಇದೆ, ಅದೇನು ತೊಂದರೆ ಇಲ್ಲ.
ಹಾಂ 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 ಹಾಂ
ಅದ್ರ ಜೊತೆಗೆ ಹೆಚ್ಚು ನಮ್ಮ ಕೋಲಾರ ಜಿಲ್ಲೆಯವರೇ ವಿದ್ಯಾವಂತರು ಜಾಸ್ತಿ ಇದ್ದಾರೆ. ಅತಿ ಹೆಚ್ಚು ಈಗ ಸೆಕ್ರೆಟ್ರಿಯೇಟ್ ಸರ್ವಿಸ್ ಆಗಲಿ ಅಥವಾ ಬೇರೆ ಇಲಾಖೆಗಳಲ್ಲಾಗಲಿ ಹೆಚ್ಚಾಗಿ ನಮ್ಮ ಕೋಲಾರ ಜಿಲ್ಲೆಯವರೇ ಇದ್ದಾರೆ.
ಹ್ಞೂ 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 ಓಕೆ ಓಕೆ. ಅಂದರೆ ನೀವೇಂದರೆ ಒಂದಷ್ಟು ವರ್ಷ ನಾವು ಯಾರಿಗೋ ಓಟ್ ಹಾಕಿ ಅಭಿವೃದ್ಧಿನ ಕುಂಠಿತ ಮಾಡ್ಕೊಂಡಿದ್ವಿ ಅಥವಾ ರಿಟರ್ನ್ ಆಗಿತ್ತು. ಈಗ ಮತ್ತೆ ಹೊಸದಾಗಿ ಓಟ್ ಹಾಕಿರೋದ್ರಿಂದ ಮತ್ತೆ ಅಷ್ಟು ಅಭಿವೃದ್ಧಿಗಳು ಆಗ್ತಾ ಇದೆ, ಹಣ ಬರ್ತಾ ಇದೆ ಅಂತ ನೀವು ಹೇಳ್ತೀರಿ.
ಆಗ್ತಾ ಇದೆ, ಈಗ ಆಗ್ತಾ ಇದೆ, ಆಗ್ತಾ ಇದೆ, ಬರ್ತಾ ಇದೆ, ಹಣ ಬರ್ತಾ ಇದೆ. ಎಲ್ಲ ಈಗ ನೋಡ್ತಾ ಇದ್ರಲ್ಲ, ಎಷ್ಟು ಎಷ್ಟು ಹಣ ಬರ್ತಾ ಇದೆ, ಎಲ್ಲ ರಸ್ತೆಗಳ ಅಭಿವೃದ್ಧಿ ಆಗ್ತಾ ಇದೆ.
ಹ್ಞೂ ಹ್ಞೂ
ಆ ಜೊತೆಗೆ ನಮ್ಮ ಈಗ ದೇವನಹಳ್ಳಿಯಿಂದನೂ ಕೋಲಾರ್ಗೆ ಫೋರ್ ವೇ ರಸ್ತೆ ಗ್ರ್ಯಾಂಟ್ ಆಗಿದೆ, ಮಾಡ್ತಾ ಇದ್ದಾರೆ.
ಹ್ಞೂ ಓಕೆ. ಹಾಂ ಹಾಂ
ಆಮೇಲೆ ವಿ ಎಮ್ ಗಲ್ಲಿಂದ ಸೀತಿಗೆ ಒಂದು ಡಬಲ್ ರಸ್ತೆ ಆಗಿದೆ, ಅದು ಮಾಡ್ತಾ ಇದ್ದಾರೆ, ಅದನ್ನು ಗುದ್ಲಿ ಪೂಜೆ ಮಾಡಿ ಮಾಡಿದ್ದಾರೆ.
ಹಾಂ ಹಾಂ ಹ್ಞೂ
ಈಗ ಈ ನಮ್ಮ ಜಿಲ್ಲೆನಲ್ಲಿ ಈಗ ನಮ್ಮ ವೇಮಗಲ್ ಕುರ್ಗಲ್ ಪಟ್ಟಣ ಪಂಚಾಯಿತಿ ಅಂತ ಹೊಸದಾಗಿ ಆ ಪಟ್ಟಣ ಪಂಚಾಯಿತಿ ಫಾರ್ಮ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೂ ಚುನಾವಣೆ ನಡೆದು ಒಳ್ಳೆ ಅಡ್ಮಿನಿಸ್ಟ್ರೇಷನ್ ಕೊಡಬೇಕು ಅಂದ್ಬಿಟ್ಟು ಕಾಂಗ್ರೆಸ್ನವ್ರನ್ನ ಕಾಂಗ್ರೆಸ್ ಅಡ್ಮಿನಿಸ್ಟ್ರೇಷನ್ ಬರಬೇಕು ಅಂತಂದ್ಬಿಟ್ಟು ಆಡಳಿತ ಬರಬೇಕು ಅಂದ್ಬಿಟ್ಟು ಎಲ್ಲನೂ ಶ್ರಮ ಪಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದು ಬಂದರೆ ಅಭಿವೃದ್ಧಿ ಇನ್ನೂ ಚೆನ್ನಾಗಿ ಕಾಣ್ತದೆ.
ಹ್ಞೂ ಹ್ಞೂ
ಆಮೇಲೆ ಇದು ನಗರ ಹೇಗಂದ್ರೆ ಬೆಳಿಬಾರ್ದಂತ ಒಂದು ನಗರ ಯೋಜನೆ ಪ್ರಾಧಿಕಾರ ಮಾಡಿ ನಮ್ಮ ಶಾಸಕರು ಯೋಜನಾಬದ್ಧವಾಗಿ ಬೆಳಿಬೇಕು.
ಹ್ಞೂ ಹ್ಞೂ ಓಕೆ. ಇವಾಗ ಆಗಿರೋದು ಅದು?
ಹೌದು, ಯೋಜನಾಬದ್ಧವಾಗಿ ಬೆಳಿಬೇಕು.
ಹಾಂ
ಆಮೇಲೆ ಎಲ್ಲ ಪಾರ್ಕು, ಗ್ರೌಂಡು, ರಸ್ತೆ ಅಗಲ ಅಗಲವಾದ ರಸ್ತೆಗಳು, ಈ ಥರ ಬಡಾವಣೆಗಳು ಒಂದು ಪ್ಲ್ಯಾನ್ಡ್ ಆಗಿರಬೇಕು, ಇಕ್ಕಟ್ಟಾದ ರಸ್ತೆಗಳಿಲ್ಲದೆ ಒಳ್ಳೆ ಪ್ಲ್ಯಾನ್ ಆಗಿರಬೇಕು ಅಂತಂದ್ಬಿಟ್ಟು.
ಹ್ಞೂ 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 ಓಕೆ ಓಕೆ ಅಂದರೆ ಮೂಲಭೂತ ಸೌಲಭ್ಯನೇ ಶ್ರೀಮಂತ ಮಾಡಿಬಿಟ್ರು.
ಹೌದು, ಮೂಲಭೂತ ಸೌಲಭ್ಯಗಳು ಕರೆಕ್ಟಾಗಿರಬೇಕು ಅಂತಂದ್ಬಿಟ್ಟು ನಗರ ಯೋಜ ಯೋಜನಾ ಪ್ರಾಧಿಕಾರ ಅಂತ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇದು ಇವತ್ತು ಯಾವ ಜಿಲ್ಲೆಯಲ್ಲೂ ನಗರ ಯೋಜನಾ ಪ್ರಾಧಿಕಾರ ಇಲ್ಲ. ಆ ಥರದ ಆ ಥರ ಅದರಲ್ಲಿ ನಮ್ಗೆ ವೇಮಗಲ್ ನಗರ ಯೋಜನಾ ಪ್ರಾಧಿಕಾರ ಆಗಿದೆ.
ಹ್ಞೂ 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 ಇಷ್ಟು ಜನಸಂಖ್ಯೆ ಇದೆ ರೀ ವೇಮಗಲ್?
ವೇಮ್ ವೇಮಗಲ್ ಈಗ ಪಟ್ಟಣ ಪಂಚಾಯತಿ ಏಳು ಏಳುವರೆ ಎಂಟು ಸಾವಿರ ಜನಸಂಖ್ಯೆ ಇದೆ.
ಓಕೆ.
ಈಗ ಅದ್ರ ಜೊತೆಗೆ ಈಗ ನೂರ ಎರಡು ಹಳ್ಳಿ ಸೇರಿ ಹೆಚ್ಚು ಕಡಿಮೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನಸಂಖ್ಯೆ ಸೇರಿ ಈಗ ನಗರ ಯೋಜನಾ ಪ್ರಾಧಿಕಾರ ಅಂತ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಪಟ್ಟಣ ಪಂಚಾಯತಿಗೆ ಒಂದು ಎಂಟು ಸಾವಿರ ಜನಸಂಖ್ಯೆ ಇದ್ದಾರೆ, ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನಸಂಖ್ಯೆಗೆ ನಗರ ಯೋಜನಾ ಪ್ರಾಧಿಕಾರ ಅಂತ ಮಾಡಿದ್ದಾರೆ.
ಓ ಹಾಂ ಓಕೆ. ಅದರ ಮುಖ್ಯ ಉದ್ದೇಶ
ವೇಮಗಲ್ ಮತ್ತು ನರಸಾಪುರ ಯೋಜನಾಬದ್ಧವಾಗಿ ನಗರ ಬೆಳಿಬೇಕು ಅಂತ.
ಯೋಜನಾಬದ್ಧವಾಗಿರಬೇಕು, ಎಲ್ಲರಿಗೆಲ್ಲ ಸೌಲಭ್ಯಗಳು ಸವಲತ್ತುಗಳು ಸಿಗಬೇಕು.
ಈಗ ಬೆಂಗಳೂರಲ್ಲಿ, ಹೌದು, ಈಗ ಬೆಂಗಳೂರಲ್ಲಿ ರೆವೆನ್ಯೂ ಲೇಔಟ್ಸ್ ಮಾಡಿಬಿಟ್ಟು ಅದಕ್ಕೆ ಒಂದು ಪಾರ್ಕು ಗ್ರೌಂಡು ಏನೂ ಇಲ್ಲದೆ ಎಲ್ಲ ಕಚ್ಚಾ ಸೈಟ್ಗಳು ಮಾಡಿಬಿಟ್ಟು ಇದು ಇದರಲ್ಲಿ ಅಡಿ ಮಾರ್ಬಿಟ್ಟು ಹೊರ್ಟೋಗ್ತಾರೆ.
ಹ್ಞೂ ಹ್ಞೂ ಇರಲ್ಲ, ಹೆಂಗೆ ಹೆಂಗೆ ಬೇಕು ಹಂಗೆ ಕಟ್ಕೊಂಡು ಹೋಗ್ಬಿಡೋದು. ಹ್ಞೂ ಹೆಂಗೆ ಬೇಕಂಗೆ ಮಾರ್ಬಿಟ್ಟು ಹೊಟ್ಟೋಗ್ಬಿಡೋದು. ಹಾಂ
ಅಲ್ಲಿ ಮನೆ ಕಟ್ಕೊಳ್ತಾರೆ, ಬಟ್ ಅವ್ರಿಗೇನು ಆಮೇಲೆ ಸೌಲಭ್ಯಗಳು ಇರೋದಿಲ್ಲ.
ಹ್ಞೂ ಇರೋದಿಲ್ಲ.
ಯಾವುದೋ ಇನ್ನೊಂದು ಬಿ ಡಿ ಎ ಲೇಔಟ್ಗೆ ಹೋಗ್ಬಿಟ್ಟು ಅದೇ ಬಿ ಡಿ ಎ ಲೇಔಟಲ್ಲಿ ಇರೋ ಸೌಲಭ್ಯಗಳು ಇಲ್ಲಿ ಏನೂ ಇರೋದಿಲ್ಲ.
ಹ್ಞೂ
ಅದು ಆ ರೀತಿ ಆಗಬಾರ್ದು ಅಂತಂದ್ಬಿಟ್ಟು ಇಲ್ಲಿ ಯೋಜನಾಬದ್ಧವಾಗಿ ಬೆಳಿಬೇಕು ಅಂತಂದ್ಬಿಟ್ಟು ಎಲ್ಲ ಸೌಲಭ್ಯಗಳು ಇರಬೇಕು ಬಡಾವಣೆ ಅಂತ ಅದನ್ನು ಒಂದು ಯೋಜನಾ ಪ್ರಾಧಿಕಾರ ಮಾಡಿದ್ದಾರೆ.
ಹ್ಞೂ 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 ಓಕೆ.
ಈ ಥರ ಮುಂದಾಲ ಮುಂದಾಲೋಚನೆ ಇಟ್ಕೊಂಡು ಮಾಡೋರು ಬೇಕು ನಮಗೆ.
ಹ್ಞೂ ಹ್ಞೂ
ಹಂಗಾಗಿ ನಾವು ಆ ಶಾಖ ಶಾಸಕರನ್ನ ಒಪ್ಕೊಂಡಿದ್ದೀವಿ, ಸ್ವೀಕರಿಸಿದ್ದೀವಿ.
ಎಸ್ ಎಸ್ ಹಾಂ ಓಕೆ ಓಕೆ.
ಅವರು ಅವರೊಂದು ಹೌದು ಹೌದು ಈಗ ಹೊಸದಾಗಿ ಬಂದಾಗ ನಮಗೂ
ಗೆಲ್ಸಿರೋದಕ್ಕೂ ಸಾರ್ಥಕ ಅನಿಸ್ತದ ಈ ಮನುಷ್ಯನಿಂದ ಕೆಲಸ ಮಾಡಿಸ್ಕೋಬೋದು. ಹಾಂ
ಇವರು ಏನು ಮಾಡ್ತಾರೆ ಏನು ಅಂತ ನಮಗೂ ಒಂದು ಗೊತ್ತಿರಲಿಲ್ಲ.
ಗೊತ್ತಿರಲಿಲ್ಲ, ಅವ್ರ ತಲೆಯಲ್ಲಿ ಏನು ರೀತಿ ಗೊತ್ತಿರಲಿಲ್ಲ.
ಈ ಹೌದು, ಇವ್ರ ಜೊತೆ ಇನ್ವಾಲ್ವ್ ಆದಮೇಲೆ ನಮಗೆ ಗೊತ್ತಾಯಿತು, ಇಲ್ಲ ಇವರು ಶಾಸಕರೇ ಒಂದು ಯೋಜನಾಬದ್ಧವಾಗಿದ್ದಾರೆ ಅಂತ
ಹಾಂ ಹಾಂ ಹ್ಞೂ ಹ್ಞೂ ಓಕೆ, ಅವರೇ ಯೋಜನಾಬದ್ಧವಾಗಿದ್ದಾರೆ. ಜನ ಯೋಜನಾಬದ್ಧವಾಗಿದ್ದ ಶಾಸಕನೇ ಗೆಲ್ಸಿದ್ದಾರೆ.
ಅಂತ ಆಮೇಲೆ ಗೆಲ್ಲಿಸಿದ್ದಾರೆ. ಈಗ ಅವ್ರ ಯೋಜನೆಗಳು ತುಂಬ ಚೆನ್ನಾಗಿದೆ. ನಾವು ನೋಡಿದ್ವಿ ಈಗ ಇತ್ತೀಚೆಗೆ ಅವರು ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡ್ತಾ ಇದ್ದಾರೆ, ಆಮೇಲೆ ಎಲ್ಲದಕ್ಕೂ ಸ್ಪಂದಿಸ್ತಾರೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆಗೆ ಇತ್ತು ಹೆಚ್ಚಾಗಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ರೇಷ್ಮೆ ಮತ್ತು ಹಾಲು ಎಲ್ರಿಗೂ ಒಂದು ಜೀವನ ಕಟ್ಟಿಕೊಟ್ಟಿದೆ, ತುಂಬ ಒಳ್ಳೆಯ ಜೀವನ ಕಟ್ಟಿಕೊಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಎಲ್ಲ ಈಗ ಬೆಳೆಗಳಂದರೆ ನಮಗೆ ವರ್ಷಕ್ಕೆ ಒಂದು ಎರಡು ಸರಿ ಬೆಳೆ ಬರುತ್ತೆ, ಅದಕ್ಕೆ ಬೆಲೆ ಸಿಗುತ್ತೋ ಸಿಗಲ್ವೋ ಅದು ಹೇಳೋಕ್ಕಾಗೋದಿಲ್ಲ, ಈ ಬೆಳೆ ಹೇಳೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ ಓ ಓ ಒಟ್ಟಲ್ಲಿ ಸಂಪೂರ್ಣ ಬೆಳೀತಾರೆ. ಹಾಂ
ಈ ರೇಷ್ಮೆ ಮತ್ತು ಹಾಲು ಅಂದರೆ ಪ್ರತಿ ತಿಂಗಳು ನಿಮಗೆ ಸ್ಯಾಲ್ರಿ ಬಂದಂಗೆ, ಅದು ಪ್ರತಿ ತಿಂಗಳು ಸ್ಯಾಲ್ರಿ ಬಂದಂಗೆ ಹಾಲಲ್ಲಿ.
ಹ್ಞೂ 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 ಹೌದಾ?
ಹೌದು, ಪ್ರತಿ ತಿಂಗಳು ನಿಮ್ಗೆ ಬಿಲ್ ಬರುತ್ತೆ.
ಇಲ್ಲ, ರೇಷ್ಮೆ ಬೆಳೆ ರಾಮನಗರ ಬಿಟ್ಟರೆ ಇಲ್ಲೇನಾ ಅಥವಾ ಇದೇ ಫಸ್ಟಾ ರೇಷ್ಮೆ ಬೆಳೆ ಅಂದರೆ ಅತಿ ಹೆಚ್ಚು?
ರೇಷ್ಮೆ ಅತಿ ಹೆಚ್ಚು ನಮ್ಮ ಕೋಲಾರ ಜಿಲ್ಲೆಯಲ್ಲೇ ರೇಷ್ಮೆ ಬೆಳೆಯೋದು.
ಹೌದಾ?
ಹೌದು ಸರ್, ಎಂತೆಂಥ ತಳಿ ವಿ ಒನ್ನು ಎಂ ಫೈವ್ ಅಂತಂದ್ಬಿಟ್ಟು ಎಂಥ ತಳಿ ಬ ತಂದಿದ್ದಾರೆ ಇಲ್ಲಿ.
ಹ್ಞೂ
ಎಲ್ಲ ಈಗ ಇಳುವರಿ ಈಗ ಹೆಚ್ಚು ಮಾಡೋಕ್ಕೆ,
ಹ್ಞೂ ಹ್ಞೂ
ಇಳುವರಿ ಹೆಚ್ಚು ಮಾಡೋದಕ್ಕೆ ವಿ ಮ ವಿ ಒನ್ ಮತ್ತು ಎಂ ಫೈವ್ ಅಂತಂದ್ಬಿಟ್ಟು ಆಗ ರೇಷ್ಮೆ ಇಲಾಖೆಯವರು, ಕೇಂದ್ರ ರೇಷ್ಮೆ ಮಂಡಳಿಯವರು ಎಲ್ಲ ಈ ಕಡೆ ಎಲ್ಲ ಇಂಟ್ರೊಡ್ಯೂಸ್ ಮಾಡಿ ಎಲ್ಲ ಬೆಳೆಗಳನ್ನು ನಾಟಿ ಸೊಪ್ಪು ಅಂತ ಮಾಡ್ತಾಯಿದ್ರು ಮೊದಲು.
ಹ್ಞೂ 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 ಓಕೆ. ಹೌದು, ನಾಟಿ ಸೊಪ್ಪು.
ಅದರಲ್ಲಿ ಇಳುವರಿ ಬರ್ತಾ ಇರಲಿಲ್ಲ.
ಹ್ಞೂ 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 ಹ್ಞೂ
ಈ ಹೊಸ ತಳಿಗಳು ತಂದಮೇಲಂತೂ ಒಂದು ನೂರು ಮೊಟ್ಟೆಗೆ ತೊಂಬತ್ತು ಕೆ ಜಿವರೆಗೂ ಬೆಳೆ ತೆಗೆದು ಒಂದು ತಿಂಗಳಿಗೆ ಒಬ್ಬ ಒಂದು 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 ಕುಟುಂಬ ಅಂದರೆ ಗಂಡ ಹೆಂಡತಿ ಒಂದು ತಿಂಗಳಿಗೆ ಅರವತ್ತರಿಂದ ಎಪ್ಪತ್ತು ಸಾವಿರ ಸಂಪಾದನೆ ಮಾಡೋ ಮಟ್ಟಕ್ಕೆ ಬೆಳೆದಿದ್ದಾರೆ.
ಹ್ಞೂ ಹೌದಾ? ಓ ಹ್ಞೂ ಹ್ಞೂ
ಏನು ವಿದ್ಯಾವರ ವಿದ್ಯಾರ್ಹತೆ ಇಲ್ಲ ಅಂದ್ರೂ ಇಲ್ಲ ಅಂದ್ರೂ ಅದಕ್ಕಿಂತ ಇನ್ನೆಚ್ಚಾಗಬೇಕು.
ಹ್ಞೂ ಇಲ್ದಾದ್ರೂ ಕೂಡ. ಹಾಂ ನೀರಿದೆ, ಸವಲತ್ತುಗಳಿದೆ, ಸೌಲಭ್ಯಗಳು ಕೊಡ್ತಾ ಇದ್ದಾರೆ, ಅದಕ್ಕೆ ಸರಿಯಾದ ಬೆಲೆಗಳು ಸಿಗ್ತಾ ಇದೆ.
ಹೌದು ಹೌದು, ಸಿಕ್ ಸಿಗ್ತಾ ಇದೆ, ಏನೂ ತೊಂದರೆ ಇಲ್ಲ, ಸಮೃದ್ಧವಾಗಿದ್ದಾರೆ.
ಹಾಂ.
ಈಗ ಕಷ್ಟಪಟ್ಟು ಓದಿದ್ದಾರೆ, ಅಲ್ಲೂ ಕೆಲಸದಲ್ಲೂ ಇದ್ದಾರೆ.
ಓಕೆ. ಹ್ಞೂ ಹ್ಞೂ
ಹಂಗಾಗಿ ಇವಾಗ ನಾನು ಇತ್ತೀಚೆಗೆ ಬಂದು ನಮ್ಮ ಹಳ್ಳಿಗಳಲ್ಲಿ ವಿಚಾರಿಸಿದಾಗ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಮಕ್ಕಳು ಏನು ಮಾಡ್ತಾ ಇದ್ದಾರೆ ಅಂದರೆ ಎಲ್ಲರೂ ಇದು I T company ಹೆಸರು ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ನನಗೆ ಆಶ್ಚರ್ಯ ಆಯಿತು, ಖುಷಿ ಸಂತೋಷ ಆಯಿತು.
I T company ಕೆಲಸ ಮಾಡ್ತಾರೆ. ಹಾಂ.
ನಮ್ಮ ಮಗ ಅಲ್ಲಿ ಬಾಗಮನೆ ಟೆಕ್ ಪಾರ್ಕಲ್ಲಿದ್ದಾರೆ, ವಿಪ್ರನಲ್ಲಿದ್ದಾರೆ, ಆಮೇಲೆ ಹನಿವೇಲಲ್ಲಿದ್ದಾರೆ, ಈ ಥರ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ನಂಗೆ ತುಂಬ ಖುಷಿ ಆಯಿತು. ಇಷ್ಟೊಂದು ಬುದ್ಧಿವಂತರನ್ನು ಮಾಡಿದ್ದಾರೆ, ಎಜುಕೇಟೆಡ್ ಮಕ್ಕಳನ್ನ ಓದಿಸಿದ್ದಾರೆ ಅಂದರೆ ಅವರು ಪಟ್ಟಿರೋ ಶ್ರಮ, ಕಷ್ಟ, ಕಷ್ಟದಿಂದ ನಮ್ಮ ಮಕ್ಕಳಿಗೆ ಮುಂದಕ್ಕೆ ಈ ಥರ ನಾವು ನಾವು ಪಡೋ ಕಷ್ಟ ಪಡಬಾರ್ದು ಅಂತ ಅವರೊಂದು ಆಸೆಯಿಂದ ಅವ್ರನ್ನ ಮುಂದೆ ತಳ್ಳಿದ್ದಾರೆ.
ಓಕೆ. ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಅದನ್ನು ಅವ್ರು ಒಳ್ಳೆ ಎಜುಕೇಷನ್ನು ಕೊಡಿಸಿದ್ದಾರೆ.
ಕೊಡಿಸಿದ್ದಾರೆ.
ನಾವೆಲ್ಲ ಹಳ್ಳಿಲೇ ಓದಿದ್ದು, ಹಂಗಾಗಿ ನಾವು ವ್ಯಾಪಾರಸ್ಥರಾದರೂ ನಾವು ಹಳ್ಳಿಲೇ ಓದಿ ಬಿಸ್ನೆಸ್ ಮಾಡೋದಕ್ಕೆ ನಾವು ಬೆಂಗ್ ಇಲ್ಲ, ರಾಜಕೀಯಕ್ಕೆ ನಾವು ಅದ್ರ ಬಗ್ಗೆ ಯೋಚನೆ ಮಾಡಿರಲಿಲ್ಲ ಸರ್.
ಓಕೆ. ಹೌದಾ? ಓಕೆ. ರಾಜಕೀಯಕ್ಕೆ ಬರಲಿಲ್ವಾ ನೀವು? ಹಾಂ.
ಏನಕ್ಕೆ ಅಂತಂದರೆ ನಮ್ಮ ತಂದೆಯವರು ಅಲ್ಪ ಸ್ವಲ್ಪ ರಾಜಕಾರಣ ಮಾಡ್ಕೊಂಡು ಬಂದಿದ್ದರು.
ಹಾಂ. ಹ್ಞೂ.
ಅಂದರೆ ಅಲ್ಲ, ಅದೇನಂದರೆ ಸಿ ಬೈರೇಗೌಡರು ಇದ್ದಿದ್ದರಿಂದ ಅವರು ಹೇಳಿದ ಮಾತು ಕೇಳ್ಕೊಂಡವರು, ಆದ್ದರಿಂದ ಅವರು ಏನೋ ಒಂದು ಅಭಿವೃದ್ಧಿಗೋಸ್ಕರ ಒತ್ತು ಕೊಟ್ಕೊಂಡು ಅವರು ಏನು ಹೇಳ್ತಾರೆ ಅದನ್ನೇ ಕೇಳ್ಕೊಂಡು ಸಿ ಬೈರೇಗೌಡ್ರೆ ನಮಗೆ ದಾರಿ ದೀಪ.
ತಂದೆ ಆದಮೇಲೆ ಮಗ ಬರಬೇಕಲ್ವಾ ಅಂತ ಈಗ. ಹಾಂ. ಹ್ಞೂ. ವೈಟು. ಹ್ಞೂ. ಓಕೆ, ನಿಮ್ಮ ತಂದೆ ರಾಜಕೀಯದಲ್ಲಿದ್ದರಾ?
ನಮ್ಮ ದೊಡ್ಡಪ್ಪ ತಾಲೂಕ್ ಪಂಚಾಯತಿ ಮೆಂಬರ್ ಆಗಿದ್ದರು ಸರ್.
ದೊಡ್ಡಪ್ಪ. ಹಾಂ.
ನಮ್ಮ ತಂದೆಯವರು ಒಂದು ಸೊಸೈಟಿ ಡೈರೆಕ್ಟರ್ ಆಗಿದ್ದರು.
ಹ್ಞೂ
ಬಟ್ ಎಲ್ಲನೂ ನಮ್ಮ ಚಿಕ್ಕಪ್ಪ ಅವರು ಒಂದು ಅತಿ ಹೆಚ್ಚು ರೇಷ್ಮೆ ಬೆಳೀತಾಯಿದ್ರು.
ಹ್ಞೂ. ಓಕೆ.
ಈ ಮಾದರಿ ರೇಷ್ಮೆ ಬೆಳೆಗಾರರು ನಮ್ಮ ಚಿಕ್ಕಪ್ಪರು, ಮಾದರಿ ರೇಷ್ಮೆ ಬೆಳೆಗಾರರು ಇಡೀ ನಮ್ಮ ತಾಲೂಕಲ್ಲಿ ರೇಷ್ಮೆಯಲ್ಲಿ ಕ್ವಾಲಿಟಿ.
ಹ್ಞೂ ಹ್ಞೂ. ಓಕೆ. ಹಾಂ. ಹ್ಞೂ. ಅತಿ ಹೆಚ್ಚು ಕ್ವಾಲಿಟಿಯಾಗಿ ಬೆಳೀತಾ ಇದ್ದಂಥವ್ರು.
ಹೌದು.
ಹಾಂ.
ಆಮೇಲೆ ನಮ್ಮ ನಾವು ಬೆಳೆದಿದ್ದ ರೇಷ್ಮೆನ ಮತ್ತೆ ಬಿತ್ತನೆ ಬಿ ಬಿತ್ತನೆ ಮಾಡೋದಕ್ಕಂದ್ರೆ ಏನಂದರೆ ಮೊಟ್ಟೆ ಮೊಟ್ಟೆ ಮಾಡೋದಕ್ಕೆ ನಾವು ಬೆಳೆದಿದ್ದ ರೇಷ್ಮೆ ತ ತಗೊಂಡೋದ್ರೆ ಮಾರ್ಕೆಟಿಗೆ ತಳಿ ಮಾಡ್ಕೊಳ್ತಾಯಿದ್ರು.
ಹ್ಞೂ ಹ್ಞೂ. ಅವ್ರು ತಳಿ ಮಾಡ್ಕೊಳ್ತಾ ಇದ್ರು.
ಬೇರೆದೆಲ್ಲ ನೂಲ್ಗೆ ಹೋಗ್ತಾಯಿತ್ತು, ನೂಲ್ಗೆ ಹೋಗಿ ಅದು ತೊಗೊಂಡು ಹೋಗ್ತಾಯಿದ್ರು.
ಹ್ಞೂ ಹ್ಞೂ. ಇದು ಮೊಟ್ಟೆನೇ ತೊಗೊಂಡು ಹೋಗ್ತಾ ಇದ್ರು. ಅಂದರೆ ಅಷ್ಟು ಕ್ವಾಲಿಟಿ ಇದು ಕೊಡ್ತಾಯಿದ್ರು.
ಅಷ್ಟು ಕ್ವಾಲಿಟಿ ನಮ್ಮ ಚಿಕ್ಕಪ್ಪ ಬೆಳೀತಾಯಿದ್ರು.
ಹಾಂ ಹಾಂ.
ಆ ಆ ಥರ ಕ್ವಾಲಿಟಿ ಬೆಳೀತಾಯಿದ್ರು.
ಓಕೆ.
ಹಂಗಾಗಿ ಒಳ್ಳೆ ತಾಲೂಕಲ್ಲಿ ಹೆಸರುವಾಸಿಯಾಗಿದ್ದರು.
ಹ್ಞೂ
ಎಲ್ಲ ಮೂರು ಜನ ನಮ್ಮ ತಂದೆಯವರು ಒಟ್ಟಿಗೆನೇ ಇದ್ದರು. ಆ ಒಟ್ಟಿಗೆ ಇದ್ದಿದ್ದರಿಂದ ಒಂದು ಹೆಸರು ಮಾಡೋಕ್ಕೂ ಈಸಿ ಆಯಿತು.
ಹ್ಞೂ ಹ್ಞೂ.
ಆಮೇಲೆ
ನಿಮಗೇನೋ ರಾಜಕೀಯ ಬರೋ ಪ್ಲಾನ್ ಏನಾದ್ರು ಇದೆಯಾ?
ಇಲ್ಲ, ಅದ್ರ ಬಗ್ಗೆ ನಾವು ಇನ್ನೂ ಯೋಚನೆ ಏನು ಯೋಚನೆ ಮಾಡಿಲ್ಲ ಸರ್. ನೋಡೋಣ ಅವಕಾಶಗಳು ಹೆಂಗೆ ಹೆಂಗೆ ಬರ್ತವೆ. ರಾಜಕೀಯದಲ್ಲಿ ನಾವು ಬರಬೇಕು ಅಂದವ್ರು ಯಾರು ಮುಂದೆ ಬರೋಕ್ಕಾಗಲ್ಲ.
ಓಕೆ, ಇದಕ್ಕಿಂತ ಕೆಲಸ ಅವಕಾಶಗಳು ಬಂದ್ಬಿಡ್ತವೆ.
ಅವಕಾಶಗಳು ಬಂದಂಗೆ ಬ ಅವಕಾಶಗಳು ಸಿಕ್ಕಿದಂಗೆ ಮುಂದೆ ಹೋಗ್ಬೇಕಷ್ಟೇ ನಾವು.
ಬಟ್ ರೆಡಿ ಇದ್ದೀರಾ?
ಅಲ್ಲ ಅಲ್ಲ ಮನಸ್ಸಲ್ಲಿರೋದಕ್ಕೆ ಜನ ಏನು ಹೇಳ್ತಾರೋ ಅದ್ರ ಮುಖಾಂತರ ನಾವು ಮುಂದೆ ಹೋಗೋಣ.
ಮನಸ್ಸಲ್ಲಿ ಇದೆಯಾ? ಹಾಂ. ಓಕೆ.
ನಾನು ಬರಬೇಕು ಅಂದರೆ ಜನ ಕರ್ಕೋಬೇಕಲ್ವ, ಜನ ಕರ್ಕೊಂಡ್ರೆ ತಾನೇ ನಾವು ಮುಂದೆ ಹೋಗೋಕ್ಕಾಗೋದು.
ಹ್ಞೂ. <laughs> ಎಸ್, ಖಂಡಿತ. ಎಲ್ಲ ಕೆಲಸ ನೀವು ಬಂದಾಗ ಜನ ಇಂಥ ವ್ಯಕ್ತಿ ಬೇಕಪ್ಪ ಅಂತ ಗುರುತಿಸ್ತಾರೆ.
ಹಾಂ ಹೌದು, ಅವ್ರು ಬನ್ನಿ ಅಂತ ಕರ್ಕೊಂಡ್ರೆ ನಾವು ಹೋಗ್ಬೋದು.
ಹಾಂ, ಹಾಗೆ. ಓಕೆ. ಈ ಕೋಲಾರ ಜಿಲ್ಲೆ ನಾವು ಈಗ ನಾನು ಮೈಸೂರು ಆ್ಯಕ್ಚುಲಿ ಸ್ವಂತ ಹುಟ್ಟಿದ್ದು ಮೈಸೂರು, ಈಗ ಬೆಂಗಳೂರಿನಲ್ಲಿ ಇದ್ದೀವಿ.
ಹಾಂ ಸರ್.
ಮೈಸೂರು ಈ ಭಾಗದಲ್ಲೆಲ್ಲ ಕೋಲಾರ ಅಂದರೆ ಸಾಕು ಸರ್, ಏನೋ ಒಂಥರ ಆಶ್ಚರ್ಯ ಪಡ್ತಾರೆ ಗೊತ್ತಾ? ಈಗ ನೀವು ಕೋಲಾರ ಇತ್ಕೊಂಡು ಮೈಸೂರು ಅಂದರೆ ಏನು ಖುಷಿ ಪಡ್ತೀರಾ?
ಸರ್ ನಮಗಂತೂ ಕೋ ಹೌದು
ಸೊ ಹಾಗೆ ಕೋಲಾರ ಅಂದ್ರೆ ಚಿನ್ನ, ಏಯ್ ಚಿನ್ನ ಸಿಕ್ಕತ್ತಪ್ಪ ಅಲ್ಲಿ ಜನರು ಉದ್ಧಾರ ಆಗ್ಬಿಟ್ರು ಆ ಲೆವೆಲ್ಗೆ ಇತ್ತು ಆ್ಯಕ್ಚುಲಿ.
ಸರ್, ನಮಗಂತೂ ಹೆಮ್ಮೆ
ಈಗಲೂ ಮಾತಾಡ್ತಾರೆ ಕೆಲವರು.
ನಮಗಂತೂ ಹೆಮ್ಮೆ ಇದೆ.
ಹಾಂ
ಕೋಲಾರ ಜಿಲ್ಲೆಯವರು ಅಂದರೆ ನಮಗೊಂದು ಹೆಮ್ಮೆ ಇದೆ.
ಹಾಂ.
ಏನಕ್ಕೆ ನಿಮಗೆ ಈ ಕೆ ಜಿ ಎಫ್ ಕೋಲಾರ ಜಿಲ್ಲೆಗೆ ಸೇರಿರೋದು, ಇಡೀ ದೇಶಕ್ಕೆ ಚಿನ್ನ ಅಟ್ ಕೊಟ್ಟಂಥದ್ದು.
ಕೊಟ್ಟಂಥದ್ದು ಶ್ರೀಮಂತಿಗೆ ಆದಂಥ ಅಪ್ಪ ಕೋಲಾರ ಕೆ ಜಿ ಎಫ್ ಅಂದರೆ ಸಾಕು, ಅದೊಂದು ಸಿನಿಮಾನೇ ಆಗ್ಬಿಡ್ತಾರೆ.
ಹೌದು ಹೌದು. ಆಮೇಲೆ ನೀವು ವಿದ್ಯುತ್ತು ನೀವು ಅಂದ್ಕೊಂಡಿದ್ದಾಗೆ ನಾವು ಬೆಂಗಳೂರು ಮಾರ್ಕೆಟ್ಗೆ ನಾವು ಸಾವಿರದ ಒಂಬೈನೂರ ಆರರಲ್ಲಿ ವಿದ್ಯುತ್ ಬಂತು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ.
ಆದರೆ ಮೊದಲು ವಿದ್ಯುತ್ ಬಂದಿದ್ದು ನಮ್ಮ ಕೋಲಾರ ಜಿಲ್ಲೆಗೆ.